ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲಾಗ ಇಟ್ಟಾನ ಒಣಗಿ. ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಅಲ್ಲ, ದುರ್ಗೋಗ್ ಹೋಗೋಣ, ಗುಡಿಗೆ ಹೋಗೋಣ ಬಾ ಅಂದ್ರ ಇನ್ನ ಬರವಲ್ ನನಗ. ಏ ರೀ ಯಜಮಾನ್ರೇ, ಬಾರೋ ಹಿರಿಯ ಎಟ್ರ.
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು.
ನಿನ್ ಪಾಲಕ್ಕೆ ಏನ್ ಕೇಳ.
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು. ರಾತ್ರಿ ನಾನ್ ನಿನ್ನ ಭೇಟಿಗೆ ಬರ್ತನ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ.
ಹೌದ.
आज रात में तुझे मिलने आऊंगा, दरवाजा खुला रख देना, दरवाजा खुला रख देना, दरवाजा खुला रख देना, दरवाजा खुला रख देना.
ಬಡ ಬಡ ಬಾ ಅಂದ್ರ ಹಗರ್ಕ ಬರ್ತೀಯಲ್ಲ ನೀನು. ಬಾ, ದೇವ್ರಿಗೆ ಹೊತ್ತೈತೆ, ಬಾ ಬಡಗನ ಹೋಗೋಣ ಬಾ.
ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ, ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ.
ಹೌದಾ?
ಮನಸ್ಸು ಮನಸ್ಸು ಸೇರಲು ಈ ಬಾಳೆ ನವನೀತ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ.
ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ಮನಸೆಳೆವೆ, ಕುಣಿಸಲು ನೀನು ಕುಣಿಯಲು ನಾನು ಮರೆಯುವ ಜಗವನ್ನೇ. ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ಮನಸೆಳೆವೆ, ಕುಣಿಸಲು ನೀನು ಕುಣಿಯಲು ನಾನು ಮರೆಯುವೆ ಜಗವನ್ನೇ.
ಅಲ್ಲ ಮಳಿ
ನಿನಗೆ
ಅಲ್ಲ, ಎಷ್ಟು ಅವಸರ ಬರ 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 ಹೊಂಟಿಯಲ್ಲ ಯಾಕ?
ದುರ್ಗೋಗದಮ್ಮ ಹೊಂಟಿನಿ ನೀನು.
ಅಲ್ಲ, ಬರೇ ದುರ್ಗವ್ಗ ದೆಮ್ಮಗ ಹೋಗೋದಾದ್ರ ನೀ ಅವು ಹೋಗುದ್ ಯಾವಾಗ?
ಅವ್ವ ಆಗೋ ಸಂಬಂಧ ಹೊಂಟೀನಿ.
ಅವು ಹೋಗೋ ಸಂಬಂಧ ಏನೇನು ಮಾಡಿದಿ?
ಏನೇನು ಮಾಡಿದ್ ಕೇಳ್ತೀಯ?
ಹಾ
ಕಾಯ ಕಪ್ಪರ್ ಕೊಟ್ಟಿದ್ರು ಹೋಗ, ಎಣ್ಣಾಗ ಬರ್ಮಪ್ಪ ಹೊಂಡ ಬಿಟ್ಟೆ, ಹಾವ ಚೋಳ ತಿಂದೆ.
ಹಾ
ಸಣ್ಣ ಹುಡುಗರು ಆಡ್ತಾವಲ್ಲ ಹಿರಿಯ, ಬೆನ್ನ ಮ್ಯಾಗ ಕ್ಯಾರ್ ಹಾಕಿದ್ದೆ.
ಹಾ ಭರಮಪ್ಪಗ ಭೀಮಪ್ಪಗ ಹೊಂಡಕ ಬತ್ತಿ ಹಾಕಿನಿ, ಕಾಯಿ ಹಾಕಿನಿ, ಕರ್ಪೂರ ಹಚ್ಚಿನಿ ಅಂದಿ, ಅದ ಕರೆಕ್ಟ್. ಈ ಸಣ್ಣ ಸಣ್ಣ ಮಕ್ಕಳಿಗೆ ಕ್ಯಾರ ಹಾಕ್ತಾರೋ, ಹಾವ ಚೋಳ ತಿಂದಿ ಅಂತೆಲ್ಲ. ಹಾವ ಚೋಳ ತಿಂದ್ರ ಮಕ್ಕಳ ಹೇಳಿದಕ್ಕೆ ಬೂಬ್ನಿ ಯಾವಕ್ಕೆ ಆಕಿ?
ನಮ್ಮವ್ವ.
ಆಕಿ ನಿಮ್ಮವ್ವ ಅಲ್ಲಕಿ, ಆಕಿ ಒಂದು ದೊಡ್ಡ ದೆವ್ವ.
ಅಕ್ಕ, ನಮ್ಮವ್ಗ ಏನೇನ ಮಾತಾಡಕತ್ತಿಯಲ್ಲ?
ಅಲ್ಲ, ಹವಾ ಚಲೋ ತಿಂದ್ರ ಮಕ್ಕಳಕ್ಕವನ ವಿಷ ಏರಿ ಸತ್ತ ಸ್ವರ್ಗ ಸೇರ್ತಿ ಸ್ವರ್ಗ.
ಆ ಸತ್ರೂ ಚಿಂತಿಲ್ಲ ನನ್ನ ಹಿರಿಯ, ನಾ ಹಡ್ಡದ್ದ ಸಾಯಕಿ.
ಶಭಾಷ್, ಕರೆಕ್ಟ್ ಮಾತಾಡಿದ್ ನೋಡ್ಲಿ ಹುಡುಗಿ ನೀನ.
ಯಾಕ?
ಅಲ್ಲ, ಆಕಿ ಮನಸ್ಸಿನಾಗ ಏನೈತೆ ಅಂದ್ರಲ್ಲ ಜಪ್ಪನ, ನಾ ಸತ್ರ ಸಾಯವಲ್ಲಕ್ಕ ನನ್ನ ಹಿರಿಯ ಇನ್ನೊಂದು ಮದುವೆ ಆಗು, ನಾನು ವಂಶೋದ್ಧಾರ ಮಾಡು ಅಂತಲ್ಲ. ಅಲ್ಲ, ಹೆಂಡತಿ ಕೂತು ಮಾಡಂದ್ರ ಯಾರು ಬಿಡ್ತಾರ? ಆವಾಗ ಏನ್ರಿ ಹತ್ತ ನಾಳೆ ಹೆಣ್ಣು ನೋಡಕ್ ಹೋಗ್ಕ ನಾನು
ಏನಂದಿ? ನಾನಿರ ಇಲ್ಲಿ ನೋಡ, ನಾನಿರುವಾಗ ಇನ್ನೊಂದು ಮದುವೆ ಆಕ್ಯಾ?
ಕೊಡ್ತೀರಿಲ್ರಿ ನನಗೆ ಯಾರು ಹೆಣ್ಣು ಮತ್ತೆ? ಅಯ್ಯೋ
ಬಾರೋ ಗಂಡಸ, ಬಾ ಮನೆಗೆ. ನಿನ್ನ ಹಾಕಿ ನೋಡಿಲಿ ಹಣಮಪ್ಪ ಗುಡಿ ಕಚ್ಚಿನ ಬಾ. ಬಾ ಮನೆಗೆ.
ಅಲ್ಲ ಅಲ್ಲ
ಬಿಟ್ಟಿನ ನಾನು? ಇದೇ ಹಿಂಗ್ ಮಾಡಿದ್ರೆ ಕೇಳ್ತೀನಿ ನಾನು.
ಅಲ್ಲ,
ಹೋಗತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳದಿಲ್ಲ ನಿನ್ನ ಜೊತೆಗೆ. ಹೋಗತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳದಿಲ್ಲ ನಿನ್ನ ಜೊತೆಗೆ. ನೋಡಿ ನೋಡಿ ಸಾಕಾಗೋಯ್ತು, ಕಾಡಿ ಕಾಡಿ ಬೇಸರಾಯ್ತು.
ಹೌದ ಹೌದ,
ನೋಡಿ ನೋಡಿ ಸಾಕಾಗಾಯ್ತು, ಕಾಡಿ ಕಾಡಿ ಬೇಸರಾಯ್ತು. ಮಾನಗೇಡಿ ಜನ್ಮ ಆಯ್ತಲ್ಲ ನನ್ನ ಜಮಾನ, ಹೋಗತೀನಿ ನನ್ನ ತವರಿಗೆ. ಮಾನಗೇಡಿ ಜನ್ಮ ಆಯ್ತಲ್ಲ ನನ್ನ ಜಮಾನ, ಹೋಗತೀನಿ ನನ್ನ ತವರಿಗೆ.
ನೀ ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನಮ್ಮ ಹೊಲದ ಕಬ್ಬ. ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನಮ್ಮ ಹೊಲದ ಕಬ್ಬ. ಜವಾರಿ ನಂದೈತಿ ಬೆಳೆದ ನಿಂತೈತಿ, ಜವಾರಿ ನಂದೈತಿ ಬೆಳೆದ ನಿಂತೈತಿ, ಬಾಯಾಗಿಟ್ಟ ಹಾಲ ತಟ ತಟ ಸೋರತೈತಿ. ಬಾಳ ದಮ್ಮೈತಿ ಹುಡುಗಿ ಬಾಳ ದಮ್ಮೈತಿ, ಎರಿ ಹೊಲದ ಅನ್ನ ಕಬ್ಬ ಬಾಳ ಉದ್ದೈತಿ. ಬಾಳ ದಮ್ಮೈತಿ ಹುಡುಗಿ ಬಾಳ ದಮ್ಮೈತಿ, ಎರಿ ಹೊಲದ ಅನ್ನ ಕಬ್ಬ ಬಾಳ ಉದ್ದೈತಿ. ಮಾಳಿ ಹಂಗ ಹೇಳತ್ತಿಲ್ಲ ನಾನು.
ಮತ್ತೇನ್ ಹೇಳಿದಿ?
ಅಲ್ಲ, ನೀ ಸತ್ ಸಡ್ ಸ್ವರ್ಗ ಸೇರಿದ್ರ ಅಂದ್ರ ಹಂಗಲ್ಲ, ಮಾತಿಗೆ ಬಂದ ನೋಡ, ವಂಶೋದ್ಧಾರ ಆಗ್ಬೇಕಲ್ಲ. ಒಂದೇ ನೀ ಸತ್ಯ ತಿಳ್ಕೊ, ನಾ ಮತ್ತೊಂದು ಮದುವೆ ಆಗಿ ಆ ಹುಡುಗಿ ಕಡೆಯಿಂದ ಒಂದು ಮಗು ಆಗಿ ನೀ ಮ್ಯಾಲ ಇರ್ತಿಲ್ಲ ಸ್ವರ್ಗದಾಗ, ಆ ಮಗುವಿನ ಕಡೆಯಿಂದ ದೊಡ್ಡಮ್ಮ ಟಾಟಾ ದೊಡ್ಡಮ್ಮ ಬಾಯ್ ಬಾಯ್ ಅಂತ ಅನ್ಬೇಕಲ್ಲ,
ಅಬ್ಬಬ್ಬ, ಎಟ್ಟರ ಕನಸ್ಕೊಂಡಾರಿ ನನ್ನ ಯಜಮಾನ್ರ ನೀವು.
ವಂಶ ಬೇಡಬೇಕಲ್ಲ.
ಬಾ
ಅಲ್ಲ, ನೀ ಈ ರೀತಿ ಸೆಟ್ಕೊಂಡ ನಾನು ಬಾಳೆ ಹಾಕತ್ತೇನ?
ಬಾ
ಹಂಗ ಮಾಡಬೇಡ, ಮೂಗು ಮುರಿಬೇಡ, ನಡಿ. ನೀ ಏನ ಅನ್ನೋಲ್ಲಿ ಮಾಡಿ ಸಿಟ್ನ್ಯಾ ಬಾಳ್ ಚಂದ ಕಾಣ್ತೀನಿ, ನಡಿ ಹೋಗೋಣ.
ಬಾ ನಮಗ ಕೈ ಬಿಡು, ನಾನು ಹಿಡ್ದದ್ದು ಜಗ್ಗಾಡ್ಬೇಡ ನೀ, ಹೇಳ್ತನ ಈಗ.
ಯಾಕ? ಅಲ್ಲ, ನನ್ನ ಹಿಂದೆ ನನಗೆ ಜಗ್ಗಾಕ ನನಗೆ ಯಾರ್ದ ಹಂಚಿಕೈತಿ?
ಜಗ್ಗ ಬ್ಯಾಡ ಬಿಡು ಸೆರಗ ಮಾವ, ಜಗ್ಗ ಬ್ಯಾಡ ಬಿಡು ಸೆರಗ ಮಾವ.
ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ.
ಬಾ ಮನಿಗೆ.
ಹಂಗ ಸೆಟ್ ಮಾಡಬೇಡ, ಹೋಗೋಣ ಇಬ್ರು ಕೂಡ ದೇವ್ರಿಗೆ ಹೋಗೋಣ.
ಇಂಥದಕ್ಕ ಅನ್ನು ನಾನು ನಿನಗೆ
ಆಹಾ,
ಹಿಂಗಿರ್ಬೇಕು ನನ್ನ ಗಂಡ ಅಂದ್ರ. ಬಾ ಹೊಡಿ.
ಹೋಗೋಣ ನಡಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತೇನೆ, ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅಂತಿದ್ದಿ ನೀನು ನನ್ನ ಗಂಡಂತೆ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯತಿಗೇನಂತ. ಹೌದಲ್ಲಿ ಶಿರಳ ಹೂವ ನನಗ ಕೊಟ್ಟೆಲ್ಲ ಮನಗಂಡನು. ಹೌದಲ್ಲಿ ಶಿರಳ ಹೂವ ನನಗ ಕೊಟ್ಟೆಲ್ಲ ಮನಗಂಡನು. ಹತ್ತೂರ ಹನುಮಪ್ಪನ ಮುಟ್ಟುತ್ತೆ, ನಾನಿನ ಬಿಡುವುದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟುತ್ತೆ, ನಾನಿನ ಬಿಡುವುದಿಲ್ಲ. ಕೊಡಚಿನ ಮಲ್ಲಿಗೆ ಗೋಕಾಕ ಪಾಯಸ ತಿರುಗುತ್ತ ನೆನಪಿಲ್ಲ. ಗೋಕಾಕ ಕರದಟ ಬೆಲ್ಲದ ಕುಲ್ದ ಕುಲ್ದ ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ರಸನ ಜ್ಯೂಸ ಕುಡಿಸಿದ ನೆನಪಿಲ್ಲ. ಕುಡಿಸಿದೆಲ್ಲ ಆಗಸೆ ವಲ್ತ ತಿಳ್ಕೊಬೇಡ ನನ್ನ ಗೆಳತಿ. ಕುಂಕುಮನೆಲ್ಲ ತುಳಸಿ ತಿಳ್ಕೊಬೇಡ ನನ್ನ ಗೆಳತಿ. ನೀ ಮುಂದೆ ಬಂದಿದೆ ನಿನ್ನ ದಿಕ್ಕಿಲ್ ಗಳಗಳ ಅಳಕೋತ. ನೀ ಬಿಟ್ಟ ಹೊಟ್ಟಂಗ ಏನು ದಿಕ್ಕಿಲ್ ಗಳಗಳ ಅಳಕೋತ. ಎಲ್ಲ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಲಾ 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 ಲಾ.